ಎಸ್, ನಿಮಗಿರುವಂಥ ಉತ್ಸಾಹ ಅದು ಉಳಿಬೇಕು. ಅದಕ್ಕೋಸ್ಕರ ನಿಮ್ಮ ಈ ಸಿನಿಮಾ ಗೆಲ್ಲಬೇಕು. ಈ ಸಿನಿಮಾ ಗೆದ್ದರೆ ನೀವು ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿಗೆ ನಿಮ್ಮದೇ ಆದ ಕೊಡುಗೆಗಳನ್ನು ಕೊಡ್ತಾ ಹೋಗ್ತೀರಾ ಅಂತ ನನಗೆ ನಿಮ್ಮ ಮಾತುಗಳಲ್ಲಿ ಅರ್ಥ ಆಯಿತು. ಅದೆಷ್ಟೇ ಕಷ್ಟ ಆದರೂ ಮಾಡೇ ಮಾಡ್ತೀರಾ ಅಂತ ಹೇಳಿ. ಸೊ ಜನ ಕೂಡ ನಿಮ್ಮ ಸಿನಿಮಾಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋದು ನನ್ನ ಒಂದು ಭರವಸೆ. ನೀವು ಸಿನಿಮಾಭಿಮಾನಿಗಳನ್ನ ಥಿಯೇಟ್ರಿಗೆ ಕರೆದು ಬಿಡಿ. ಎಷ್ಟು ಕಷ್ಟಪಟ್ಟಿದ್ದೀರಾ, ಬನ್ನಿ, ಇಲ್ಲ ಇದ್ರಲ್ಲಿ ನೀವು ಕೊಟ್ಟ ಕಾಸಿಗೆ ಲಾಸ್ ಇಲ್ಲ, ನಿಮ್ಗೇನೋ ಖುಷಿ ಕೊಡ್ತೀವಿ ಅಂತ ನಿಮ್ಮ ಕಡೆಯಿಂದ ಕರೆಯೋದಾದ್ರೆ.
ಎಲ್ರಿಗೂ ನಮಸ್ಕಾರ. ನವೆಂಬರ್ ಏಳಕ್ಕೆ ರೋಣ ಸಿನಿಮಾ ನಿಮ್ಮ ಹತ್ರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಆಮೇಲೆ ನೀವು ಕೊಡೋ ಈ ನೂರು ಆಗಲಿ ನೂರಿಪ್ಪತ್ತು ರೂಪಾಯಿ ಆಗಲಿ ನಿಮ್ಗೆ ಯಾವುದೇ ಮೋಸ ಮಾಡ್ದಿದ್ದಂಗೆ ಕಳಿಸ್ಕೊಡ್ತೀವಿ. ನಿಮಗೆ ಏನೇನು ಎಲಿಮೆಂಟ್ಸ್ ಬೇಕಾಗಿರುತ್ತೋ, ಫನ್ ಎಲಿಮೆಂಟ್ಸ್ ಆಗಿರ್ಬೋದು, ಫೈಟ್ಸ್ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಾಂಗ್ಸ್ ಒಂದೊಳ್ಳೆ ನಾಲ್ಕು ಸಾಂಗ್ಗಳಿದ್ದಾವೆ. ಅದಾದ ನಂತರ ಆ್ಯಕ್ಷನ್ ಥ್ರಿಲ್ಲರ್ ಇದೆ, ಪೊಲಿಟಿಕಲ್ ಡ್ರಾಮಾ ಇರುತ್ತೆ. ನಿಮಗೊಂದು ಮಿಕ್ಸ್ ಮಸಾಲ ಥರ ಪ್ರತಿಯೊಂದು ಎಲಿಮೆಂಟ್ಸ್ ಕೂಡ ಈ ಸಿನಿಮಾದಲ್ಲಿ ಇರುತ್ತೆ. ಅದಾದ ನಂತರ ನಿಮಗೊಂದು ತಂದೆ ತಾಯಿ ತಂದೆ ಮತ್ತು ಒಂದು ತಂದೆ ಮತ್ತು ಮಗನ ಬಾಂಡಿಂಗ್ ಆಗಿರಲಿ, ತಂದೆ ಮತ್ತು ಹೆಂಡ್ತಿದು ಬಾಂಡಿಂಗ್ ಆಗಿ ಏತ ಯಾವ ಥರ ಇರುತ್ತೆ, ಪ್ರತಿಯೊಂದು ಒಂದು ಹ್ಯುಮ್ಯಾನಿಟಿದು ಒಂದು ಒಳ್ಳೆ ಬಾಂಡಿಂಗ್ನ ತೋರಿಸ್ಕೊಟ್ಟಿದ್ದೀವಿ. ದಯವಿಟ್ಟು ನವೆಂಬರ್ ಏಳಕ್ಕೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಎಸ್ ಮೇಡಮ್, ನಿಮ್ಮ ಕಡೆಯಿಂದ.
ಸರ್ ನಿಮ್ಮನ್ನ ಖಂಡಿತ ಅಳಿಸ್ತಾರೆ. ಅವ್ರದ್ದು ಒಂದು ಸೀನ್ ಇದೆ ನೋಡಿ, ನೀವು ಅಳ್ದೆ ಹೋದ್ರೆ ಕೇಳಿ. ಸೊ ಕಣ್ಣಲ್ಲಿ ನೀರು ಬಂದೇ ಬರುತ್ತೆ. ಆ ಒನ್ ಟೂ ಅವರ್ಸ್ ಏನಿದೆಯಲ್ಲ, ನೀವು ಪ್ರತಿಯೊಂದನ್ನು ಎಂಜಾಯ್ ಮಾಡ್ತೀರಾ, ಪ್ರತಿ ಒಂದು ಇಮೋಷನ್ನು ನೋಡ್ತೀರಾ. ಸೊ ಯಾವುದೇ ರೀತಿ ನಿಮ್ಗೆ ಆ ಟೂ ಅವರ್ಸಲ್ಲಿ ಬೋರ್ ಆಗಲ್ಲ ಖಂಡಿತ. ಅದು ನಮ್ಮ ಕಡೆಯಿಂದ ಪ್ರಾಮಿಸು. ಸೊ ಸೆವೆಂತ್ ನವೆಂಬರ್ ಮಿಸ್ ಮಾಡದೆ ಥಿಯೇಟರ್ ಥಿಯೇಟರ್ಸಲ್ಲೇ ರೋಣ ಸಿನಿಮಾ ನೋಡಿ.